ನಮಸ್ಕಾರ ವೀಕ್ಷಕರೇ, ರಾಮನ ಬಂಟ, ಮಹಾತಪಸ್ವಿ, ಮಾರುತಾತ್ಮಜ, ವಜ್ರಧನುಷ್ಠಾಯ, ವಾಯುಪುತ್ರ, ಹನುಮಂತ ಹೀಗೆ ಯಾವ ಹೆಸರಿನಿಂದ ಕರೆದರೂ ಸಾಕು, ಭಕ್ತರ ಎಲ್ಲ ಕೋರಿಕೆಗಳನ್ನು ಸಂಪೂರ್ಣ ಮಾಡುತ್ತಾನೆ. ಪೇಡಾನಗರಿ ಎಂದೇ ಖ್ಯಾತವಾಗಿರುವ ಧಾರವಾಡದ ಹತ್ತಿರ ನೆಲೆ ನಿಂತ ಈ ಆಂಜನೇಯ ಸ್ವಾಮಿ, ಅಂಜನಿ ಪುತ್ರ ಎಂದೇ ಕರೆಯುವ ಆಂಜನೇಯನನ್ನು ಯಾರು ಭಕ್ತಿಯಿಂದ ಸ್ಮರಿಸುತ್ತಾರೋ ಅವರ ಎಲ್ಲ ಪಾಪಗಳನ್ನು ಅವನು ದೂರ ಮಾಡುತ್ತಾನೆ. ಅದರಲ್ಲೂ ನುಗ್ಗಿಕೇರಿಯಲ್ಲಿ ನೆಲೆ ನಿಂತ ಈ ಆಂಜನೇಯ ಸ್ವಾಮಿ ಭಕ್ತರು ಇಟ್ಟ ಬೇಡಿಕೆಗಳನ್ನು ಪೂರ್ಣ ಮಾಡಿ ಭಕ್ತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡುತ್ತಾನೆ. ಈ ದೇವಸ್ಥಾನದಲ್ಲಿ ವಿದ್ಯಾರ್ಥಿಗಳು ತಾವು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿ ಪಾಸು ಆದರೆ ಕಾಲ್ನಡಿಗೆಯಲ್ಲಿ ಹನುಮನ ದರ್ಶನಕ್ಕೆ ಬರುತ್ತೇವೆ ಎಂದು ಹರಕೆ ಹೊತ್ತುಕೊಳ್ಳುತ್ತಾರೆ. ಹಾಗೆಯೇ ಮದುವೆ ಆಗದವರು, ಮಕ್ಕಳಾಗದವರು, ರೋಗಿಗಳು, ಮನೆಯಲ್ಲಿ ಸಮಸ್ಯೆ ಇರುವವರು, ದಾಂಪತ್ಯ ಕಲಹ ಇರುವವರು, ನಿರುದ್ಯೋಗಿಗಳು, ಶನಿ ದೋಷವನ್ನು ಹೊಂದಿದವರು, ಅನೇಕ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತರಾಗಲು ಈ ನುಗ್ಗಿಕೇರಿ ಆಂಜನೇಯನ ದೇವಸ್ಥಾನಕ್ಕೆ ಬಂದು ದೇವರಿಗೆ ತಾಯತ ಕಟ್ಟಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಈ ದೇವಸ್ಥಾನವನ್ನು ಆಕ್ರಮಿತರು ದೇವಸ್ಥಾನದ ಮೇಲೆ ದಾಳಿ ಮಾಡಿ ದೇವಸ್ಥಾನವನ್ನು ನಾಶ ಮಾಡುತ್ತಾರೆ. ಅವರಿಂದ ದೇವರನ್ನು ಕಾಪಾಡಲು ಪಕ್ಕದಲ್ಲಿರುವ ಕೆರೆಯಲ್ಲಿ ಬಚ್ಚಿಡಲಾಗುತ್ತದೆ. ಆನಂತರ ವಿಜಯನಗರದ ರಾಜಗುರುಗಳಾದ ವ್ಯಾಸರಾಯರು ವಿಗ್ರಹವನ್ನು ಕೆರೆಯೊಳಗೆ ಇಟ್ಟಿರುವುದಾಗಿ ಕನಸೊಂದು ಕಂಡು ಆ ಕೆರೆಯನ್ನು ಹುಡುಕಿಸಿ ವಿಗ್ರಹವನ್ನು ಕೆರೆಯಿಂದ ಮೇಲೆತ್ತಿ ಪ್ರತಿಷ್ಠಾಪಿಸಲಾಗುತ್ತದೆ. ಹನುಮ ಜಯಂತಿ ಮತ್ತು ರಾಮನವಮಿ ದಿನಗಳಂದು ಇಲ್ಲಿ ವಿಶೇಷ ಉತ್ಸವಗಳು ಜರುಗುತ್ತವೆ. ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತರಾಗಲು ಈ ನುಗ್ಗಿಕೇರಿ ಆಂಜನೇಯನ ದೇವಸ್ಥಾನಕ್ಕೆ ಬಂದು ದೇವರಿಗೆ ತಾಯತ ಕಟ್ಟಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಯಾವುದೇ ದೇವಸ್ಥಾನದ ನಿರ್ಮಾಣದ ಹಿಂದೆ ಒಂದು ಪೌರಾಣಿಕ ಕಥೆಯಿರುತ್ತದೆ. ಶ್ರೀಕೃಷ್ಣನ ಆಪ್ತನಾದ ಅರ್ಜುನನ ಮರಿಮಗನಾದ ಜನಮೇಜರಾಯನು ಕಟ್ಟಿಸಿದ 500 ಗುಡಿಗಳಲ್ಲಿ ಇದು ಒಂದಾಗಿದೆ. ಮಹಾಭಾರತ ಕಾಲದಲ್ಲಿ ಜನಮೇಜರಾಯನು ತನ್ನ ಸರ್ಪ ಹತ್ಯಾ ದೋಷದ ನಿವಾರಣೆಗೆ ಈ ನುಗ್ಗಿಕೇರಿ ಆಂಜನೇಯನ ದೇವಾಲಯವನ್ನು ನಿರ್ಮಾಣ ಮಾಡಿದ ಎಂದು ಹೇಳಲಾಗುತ್ತದೆ. ಕೆರೆಯ ನೀರು ನುಗ್ಗಿ ಬರುವ ಜಾಗದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವುದರಿಂದ ಈ ದೇಗುಲಕ್ಕೆ ನುಗ್ಗಿಕೇರಿ ಆಂಜನೇಯನ ದೇವಸ್ಥಾನ ಎಂದು ಕರೆಯುತ್ತಾರೆ.
ಹನುಮ, ಭೀಮ ಮತ್ತು ವ್ಯಾಸರಾಯರ ಮೂರೂ ರೂಪಗಳನ್ನು ಸಂಗಮವಾಗಿರುವ ಈ ಆಂಜನೇಯ ಸ್ವಾಮಿ ಬಲಭೀಮ ಪ್ರಸನ್ನ ಎನ್ನುವ ಹೆಸರಿನಿಂದ ಖ್ಯಾತನಾಗಿದ್ದಾನೆ. ಈ ದೇವಸ್ಥಾನದಲ್ಲಿ ಜಾತಿ, ಮತ, ಭೇದ ಭಾವವಿಲ್ಲ. ದರ್ಶನಕ್ಕೆ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಶನಿವಾರ ಆಂಜನೇಯನ ದಿನವಾದ್ದರಿಂದ ಭಕ್ತರ ದಂಡೇ ಈ ದೇವಾಲಯಕ್ಕೆ ಹರಿದು ಬರುತ್ತದೆ. ಇಲ್ಲಿ ಏಕಾದಶಿ ಹೊರತುಪಡಿಸಿ ಉಳಿದ ಎಲ್ಲ ದಿನಗಳಲ್ಲಿ ಪೂಜಾ ಕಾರ್ಯಗಳು ಸಾಗುತ್ತವೆ. ಅದರಲ್ಲಿ ಶನಿವಾರ ದೇವರಿಗೆ ವಿಶೇಷವಾಗಿ ದೇವರಿಗೆ ಪಂಚಾಮೃತಾಭಿಷೇಕ, ಕುಂಕುಮಾಭಿಷೇಕ, ಬೆಣ್ಣೆ ಪೂಜೆ, ಸತ್ಯನಾರಾಯಣ ಪೂಜೆ, ತೈಲಾಭಿಷೇಕಗಳನ್ನು ನೆರವೇರಿಸಲಾಗುತ್ತದೆ. ಶಾಂತವಾದ ವಾತಾವರಣ ಹೊಂದಿರುವ ಈ ದೇವಸ್ಥಾನದಲ್ಲಿ ಕನ್ನಡ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ನಿತ್ಯ ಹನುಮನ ಚಾಲೀಸಗಳು ಪಠಿಸಲಾಗುತ್ತದೆ. ಕೆಂಪು ಬಣ್ಣದ ಶಿಲೆಯಿಂದ ನಿರ್ಮಿತವಾದ ಈ ಶಿಲೆಯನ್ನು ನೋಡಿದರೆ ಭಾವಪರವಶವಾಗುತ್ತೇವೆ. ಈ ಹನುಮಂತನನ್ನು ಒಂಟಿ ಹನುಮಂತ ಎಂದೇ ಕರೆಯಲಾಗುತ್ತದೆ. ಇಲ್ಲಿ ನೆಲೆಸಿರುವ ಹನುಮಂತನಿಗೆ ತ್ರಿವಿಧ ಶಕ್ತಿ ಇದೆ. ಅಂದರೆ ಮುಖವು ಒಂದು ದಿಕ್ಕನ್ನು ನೋಡುತ್ತಿದೆ ಎಂದು ಅನಿಸಿದರೂ ಕಣ್ಣುಗಳು ಮಾತ್ರ ಎರಡೂ ಕಡೆ ನೋಡುತ್ತಿದೆ ಎಂದು ಎನಿಸುತ್ತದೆ. ದ್ವಾಪರ ಮತ್ತು ಕಲಿಯುಗಕ್ಕೆ ನಂಟು ಬೆಸೆದು ವ್ಯಾಸರಾಯರಿಂದ ಮರು ನಿರ್ಮಾಣವಾಗಿರುವ ಹನುಮಂತ ದೇವಸ್ಥಾನವಿದು.
ನನ್ನ ಹೆಸರು ಡಾಕ್ಟರ್ ಪದ್ಮಾ ದೇಸಾಯಿ ಅಂತ. ನಾನು ಮೊದಲು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಚೀಫ್ ಮೆಡಿಕಲ್ ಆಫೀಸರ್, ಮುಖ್ಯ ವೈದ್ಯಾಧಿಕಾರಿ ಅಂತ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ದೇನೆ. ಆಮೇಲೆ ನಮ್ಮ ಮನೆತನದ ಇದರಿಂದ ನಮಗೆ ಇದು ಸಾಧಾರಣ 8ನೇ ಪರ್ಯಾಯ ಅಂತ ನನಗೆ ಅನಿಸ್ತದೆ. 8ನೇ ಪರ್ಯಾಯವನ್ನು ನಾವು ಮಾಡ್ತಾಯಿದ್ವಿ. ನಮಗೆ ಪ್ರತಿ 5 ವರ್ಷ ಮುಗಿದು 6ನೇ ವರ್ಷಕ್ಕೆ ಒಮ್ಮೆ ಪರ್ಯಾಯ ಬರ್ತದೆ. ನಾನು ಸರ್ವೀಸ್ನಲ್ಲಿದ್ದಲ್ಲಿ ನೋಡ್ತಾ ಇದ್ದಾಗ ಈ ರೀತಿ ವಾತಾವರಣ ಇರ್ತಿದ್ದಿಲ್ಲ. ಇಲ್ಲಿ ಒಂದು ಸಣ್ಣ ಒಂದು ಇದು ಪೌಳಿ ಇರ್ತಿತ್ತು. ಇಲ್ಲಿ ಇದು ಒಂದು ಪೌಳಿ, ಈ ಕಡೆ ಒಂದು ಪೌಳಿ. ಜಾತ್ರೆ ಒಳಗೆ ಜನ ಬರೋದಂದ್ರೆ 500ರಿಂದ 600 ಜನ ಬರ್ತಿದ್ರು, ಇಷ್ಟೇ ಬರ್ತಿದ್ರು. ಈಗ ದಿನಾಲೂ 600ಕ್ಕಿಂತ ಹೆಚ್ಚು ಜನ ಬರ್ತಾರೆ ಇಲ್ಲಿ ಪ್ರತಿ ದಿವಸ. ಮತ್ತು ಜಾತ್ರೆಗೆ ಸಣ್ಣ 50,000 ತನಕ ಮಂದಿ ಬಂದು ಹೋಗ್ತಾರೆ ಜಾತ್ರೆಗೆ, ಅಷ್ಟು ಜನ ಬರ್ತಾರೆ. ಮತ್ತು ವರ್ಷಕ್ಕೆ ವರ್ಷಕ್ಕೆ ಇದೆಲ್ಲ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಪ್ರಚಾರ ಆಗ್ತಾ ಇದೆ. ಆಮೇಲೆ ಹೀಗಾಗಿ ಮತ್ತು ಹನುಮಪ್ಪನ ಮಹಿಮಾ ಎಲ್ಲರಿಗೂ ತಿಳಿದದಿ. ಮೊದಲೂ ಸೇಮ್ ಇದೇ ಹನುಮಂತ ಇದ್ದ, ಆದರೆ ಅದು ಬೆಳೆದಂಗೆ ಬೆಳೆದ ಪೂರ್ವಜರ ಪುಣ್ಯದಿಂದಲೋ ಏನೋ ಹನುಮಪ್ಪನ ಮಹಾತ್ಮೆ ಮಹಿಮಾ ಎಲ್ಲರಿಗೂ ಜಾಸ್ತಿ ಆಗ್ತಾ ಇದ್ದು, ಅವನು ಇಲ್ಲ ಬರುವಂಥ ಭಕ್ತರ ಅಭೀಷ್ಟಗಳನ್ನೆಲ್ಲ ಪೂರ್ತಿ ಮಾಡೋದ್ರಿಂದ ಅವರಲ್ಲೆಲ್ಲ ವಿಶ್ವಾಸ ತುಂಬಿ ಬಂದಿದೆ. ಆ ವಿಶ್ವಾಸದಿಂದ ಅವರು ಇಲ್ಲಿ ಬರ್ತಾರೆ, ಅದ ಒಂದು ನಮ್ಮ ಭಾಗ್ಯ. ಹಾಗೆ ಗುಡಿ ಅದಂತ ಬರೋದಿಲ್ಲ. ನಾವು ಕೇಳಿದ್ದನ್ನೆಲ್ಲ ಅವನು ಸಹ ಕೂಡ್ತಾನ, ಕೊಡ್ತಾನ, ಕೇಳಿದ್ದನ್ನು ಕೊಡುವಂಥ ಹನುಮಪ್ಪ ನಮ್ಮಪ್ಪ ಅಂತಂತ ಹೇಳ್ತಾರೆ ಇಲ್ಲಿ. ಅದಕ್ಕೆ ಆ ರೀತಿಯಿಂದ ಜನ ಬರ್ತಾರೆ ವಿನ ಹಂಗೆ ಗುಡಿಗೆ ಬಂದು ಹೋಗ್ಬೇಕು ಅಂತ ಯಾರೂ ಬರೋದಿಲ್ಲ. ನಮ್ಮ ಹನುಮಂತ ದೇವರು ಇದು ಜಾಗೃತ ಹನುಮಂತ, ನಮ್ಮ ಏನು ಕಷ್ಟ ಕಾರ್ಪಣ್ಯಗಳಿದ್ರು ಸಹಿತ ಅವನು ಇದನ್ನ ಮಾಡ್ತಾನ, ಕಳೀತಾನ ಅಂಥೇಳಿ ಬಂದು ಇಲ್ಲಿ ತಮ್ಮದೆಲ್ಲ ಹರಕೆ, ಮೊದಲು ಹರಕೆ ಹೊರ್ತಾರೆ. ಆ ಹರಕೆ ತೀರಿ ಆದಮೇಲೆ, ಅದು ಅಭೀಷ್ಟ ಆದಮೇಲೆ ಅದನ್ನ ಹರಕೆ ತೀರಿಸ್ಲಿಕ್ಕಂತೂ ಜನ ಬರ್ತಾರೆ. ಅದನ್ನೆಲ್ಲ ನಾವು ಹನುಮಪ್ಪಗೆ ಮುಟ್ಟಿಸಿ ಹೋಗಬೇಕು ನಾವಂತ. ಯಾಕಂದ್ರೆ ನಾವಿಲ್ಲಿ ನಾವು ಪಾವತಿ ಮಾಡ್ತಿರ್ ಎಲ್ಲ ಸೇವೆಗಳನ್ನು ಬರ್ಕೋತಿರ್ತೀವಿ, ಇದು ಮಾಡ್ತಿರ್ತೀವಿ. ನಾವು ಕೇಳ್ತಿರ್ತೀವಿ, ಯಾಕೆ ಇದು ನೀವು ಮಾಡ್ತೀರಿ ಅಂತ. ಇಲ್ಲರಿ, ನಮ್ಗೆ ಹಿಂಗೆ ಹಿಂಗಾಗಿದೆ, ಅದಕ್ಕೆ ನಾವು ಹರಕೆ ತೀರ ಬಂದೇವಿ ರೀ, ಹರಕೆ ಕೇಳ್ಕೊಳಿಕ್ಕೆ ಬಂದೇವಿ ಅಂತ ಹೇಳ್ತಾರೆ. ಅದೇ ಜನ ಮತ್ತು ಸ್ವಲ್ಪ ಒಂದು ಒಂದು 3-4 ತಿಂಗಳು ಅಥವಾ ಒಂದು ವರ್ಷದ ಮೇಲೆ ಏನು ಬರ್ತಾರೆ, ನಾವು ನಮ್ಮದೆಲ್ಲ ಕೆಲಸ ಆಗ್ಯದ್ರಿ, ಎಲ್ಲ ಹನುಮಪ್ಪ ಮಾಡಿಕೊಟ್ಟಾನ, ನಾವು ಅದನ್ನು ತೀರಿಸ್ಲಿಕ್ಕೆ ಬಂದೇವಿ ಅಂತ ಹೇಳಿ ಮತ್ತೆ.
ನನ್ನ ಹೆಸರು ಕಾಂತೇಶ. ಈ ಮೂರು ಮೂರ್ತಿಗಳಿಗೂ ಮೂರು ಮೂರ್ತಿಗಳನ್ನೇ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಮೂರು ಮೂರ್ತಿಗಳ ಅವತಾರ ನಮ್ಮ ನುಗ್ಗಿಕೇರಿ ಹನುಮಂತದೇವರಲ್ಲಿ ವಿಶೇಷವಾಗಿ ಇರ್ತದೆ. ಬಾಲಕ ಗಂಟೆ ಇರೋದರಿಂದ ಮುಖ್ಯ ಪ್ರಾಣದೇವರು ಅಂತ ಹೇಳ್ತೀವಿ. ಮೇಲುಗಡೆ ಪ್ರಾಣದೇವರದು ಮೂರ್ತಿ ಇದೆ, ನಡುವೆ ಭೀಮಸೇನ ದೇವರ ಅವತಾರ ಅಂತ ಹೇಳ್ತೀವಿ. ಭೀಮಸೇನ ದೇವರ ಅವತಾರ ಅಂದರೆ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಇದೆ ನಮ್ಮ ಪ್ರಾಣದೇವರಿಗೆ, ಅದು ಇರೋದ್ರಿಂದ ಭೀಮಸೇನ ದೇವರ ಅವತಾರ ಅಂತ ಹೇಳ್ತೀವಿ. ಕೆಳಗಡೆ ನಮ್ಮ ಗುರುಗಳಾದಂಥ ಮಧ್ವಾಚಾರ ಉಂಟು. ಇವರು ಬದರಿಕಾಶ್ರಮ, ಈಗ ಇವರು ಇಲ್ಲ. ಇವರ ಅವತಾರ ನಮ್ಮ ಪ್ರಾಣದೇವರ ಕೊರಳಲ್ಲಿ ಎರಡು ಮಣಿಗಳಿರೋದ್ರಿಂದ ಮಧ್ವಾಚಾರ ಅಂತ ಹೇಳ್ತೀವಿ. ಹನುಮ, ಭೀಮ, ಮಧ್ವ ಮೂರು ಅವತಾರ ಇರೋದ್ರಿಂದ ಜನಕ್ಕೆ ಗೊತ್ತಾಗಲಿ, ತಿಳುವಳಿಕೆ ಬರಲಿ ಅಂತೇಳಿ ಇಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದಾರದ ಮಹಿಮೆ ಅಂದರೆ ನಿಮ್ಮ ಏನಾದರೂ ಕಷ್ಟಗಳು ಅಥವಾ ಏನಾದರೂ ಕೆಲಸಗಳು ಆಗಬೇಕಾಗಿದ್ದರೆ ಅವು ದಾರ ತೊಗೊಂಬಂದು ನಾವು ಉತ್ಸವ ಮೂರ್ತಿಗೆ ಅರ್ಪಣೆ ಮಾಡಿ ಪ್ರಾಣದೇವರಿಗೆ ಪ್ರಾರ್ಥನೆ ಮಾಡಿ ನಾವು ಕೊಡ್ತೀವಿ. ಅವರು ಬಂದಂಥ ಭಕ್ತಗಳು ದಾರ ತೊಗೊಂಬಂದವರು ಅವ್ರಿಗೆ ಹೇಳ್ತೀವಿ, ನಿಮ್ದು ಏನಾದರೂ ಇಷ್ಟಾರ್ಥಗಳು ಇದ್ದರೆ ಬೇಡ್ಕೊಂಡು ಇದನ್ನು ಕಟ್ಟಿರಿ ಅಂತ ಹೇಳ್ತೀವಿ. ಅವ್ರು ಕಟ್ಟಿ ಹೋಗ್ಬಿಡ್ತಾರೆ. ನಾವು ಒಂದು ವಾರದ ನಂತರ ಇವನ್ನೆಲ್ಲ ತೆಗೆದು ಕೆರೆಯಲ್ಲಿ ವಿಸರ್ಜನೆ ಮಾಡ್ತೀವಿ.
ಬೆಳಿಗ್ಗೆ 6 ಗಂಟೆಯಿಂದಲೇ ಭಕ್ತರು ದೇವರನ್ನು ದರ್ಶಿಸಬಹುದು ಹಾಗೂ ಇಲ್ಲಿ ಬರುವ ಪ್ರತಿ ಭಕ್ತರಿಗೂ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕೂಡ ಮಾಡಲಾಗುತ್ತದೆ. ನುಗ್ಗಿಕೇರಿ ಆಂಜನೇಯ ದೇವಾಲಯವು ಧಾರವಾಡದ ಕಲಘಟಗಿ ರಾಷ್ಟ್ರೀಯ ಹೆದ್ದಾರಿಯಿಂದ 4 ಕಿಲೋಮೀಟರ್ ದೂರದಲ್ಲಿದ್ದು, ಹುಬ್ಬಳ್ಳಿಯಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಧಾರವಾಡದಿಂದ ಈ ದೇವಸ್ಥಾನಕ್ಕೆ ತೆರಳಲು ಸಾಕಷ್ಟು ಬಸ್ಗಳ ವ್ಯವಸ್ಥೆ ಇದೆ. ಅಂಜನಾ ಗರ್ಭ ಸಂಭೂತೋ ವಾಯುಪುತ್ರೋ ಮಹಾಬಲಂ ಕುಮಾರೋ ಬ್ರಹ್ಮಚಾರಿ ತಸ್ಮೈ ಶ್ರೀ ಹನುಮತೆ ನಮಃ ಎನ್ನುವ ಶ್ಲೋಕವನ್ನು ಪಠಿಸುತ್ತಾ ಸಾಧ್ಯವಾದರೆ ಬೇಕಾದ ವರವನ್ನು ಕರುಣಿಸೋ ಈ ನುಗ್ಗಿಕೇರಿ ಆಂಜನೇಯ ದೇವಸ್ಥಾನಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ.